ಏನೈ ನೈನ್ ನ್ಯೂಸ್ಗೆ ಸ್ವಾಗತ ನಾನು ಅಮೀನ್ ಶೇಖ್ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಪ್ರತಿಮೆಗೆ ಸಚಿವರಿಂದ ಮಾಲಾರ್ಪಣೆ ವಿಜಯಪುರ ಏಪ್ರಿಲ್ ಐದು ಹಸಿರು ಕ್ರಾಂತಿಯ ಹರಿಕಾರ ದೇಶದ ಮಾಜಿ ಉಪ ಪ್ರಧಾನ ಮಂತ್ರಿಗಳಾದ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ನೂರ ಹದಿನೆಂಟನೇ ಜನ್ಮದಿನಾಚರಣೆ ಅಂಗವಾಗಿ ಶನಿವಾರ ನಗರದ ಸ್ಯಾಟಲೈಟ್ ಬಸ್ ನಿಲ್ದಾಣ ಮುಂಭಾಗದಲ್ಲಿರುವ ಅವರ ಪ್ರತಿಮೆಗೆ ಬೃಹತ್ ಹಾಗೂ ಮಧ್ಯಮ ಕೈಗಾರಿಕೆ ಮೂಲ ಸೌಲಭ್ಯ ಖಾತೆ ಹಾಗೂ ವಿಜಯಪುರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಂಬಿ ಪಾಟೀಲ್ ಅವರು ಮಾಲಾರ್ಪಣೆ ಮಾಡಿ ಗೌರವ ನಮನ ಸಲ್ಲಿಸಿದರು ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಟಿಬು ಬಾಲನ್ ಸೇರಿದಂತೆ ಜಿಲ್ಲೆಯ ವಿವಿಧ ಜನಪ್ರತಿನಿಧಿಗಳು ಅಧಿಕಾರಿಗಳು ಉಪಸ್ಥಿತರಿದ್ದರು ಕೂಡ ಭಾರತ ಗೆದ್ದಾಗ ಅವರು ಡಿಫೆನ್ಸ್ ಮಿನಿಸ್ಟರ್ ಆಗಿದ್ದರು ಭಾರತದ ಮೊದಲ ಉಪ ಆಗಿದ್ದರು ಸಮಾನತೆಯ ಹರಿಕಾರ ಅವರು ಇವತ್ತು ಸಮತಾ ದಿನ ಅಂತಲೂ ಕೂಡ ಆಚರಿಸ್ತಾರೆ ಸೊ ಸೋಷಿಯಲ್ ಜಸ್ಟಿಸು ಮತ್ತು ಈಕ್ವಾಲಿಟಿಗೋಸ್ಕರ ಸಮಾಜದ ಸಾಮಾಜಿಕ ನ್ಯಾಯ ಮತ್ತು ಸಮಾನತೆಗೋಸ್ಕರ ಹೋರಾಡಿದಂತಹ ಅಪ್ರತಿಮ ಭಾರತದ ಪುತ್ರರಾದಂತಹ ಬಾಬು ಜಗಜೀವನ್ ರಾಮ್ ಅವರ ಇವತ್ತು ಜನ್ಮ ದಿನಾಚರಣೆಯನ್ನು ನಾವೆಲ್ಲರೂ ಆಚರಿಸ್ತಾ ಇದ್ದೀವಿ ಅವರು ಪಾಲಿಸಿದಂಥ ನೀತಿ ನಿಯಮಗಳನ್ನು ಧ್ಯೇಯ ಉದ್ದೇಶಗಳನ್ನು ಎಲ್ಲರೂ ಅಳವಡಿಸಿಕೊಂಡು ಇವತ್ತಿನ ದಿನವನ್ನು ಅಷ್ಟೇ ಅಲ್ಲದೆ ಮುಂಬರುವಂಥ ದಿನಗಳಲ್ಲಿಯೂ ಕೂಡ ಅವರ ಉದ್ದೇಶಗಳನ್ನು ಈಡೇರಿಸುವಂತೆ ಜನ ಪಾ ಪಾಲನೆ ಮಾಡಲಿ ಅಂತ ಹೇಳಿ ಎಲ್ಲರಿಗೂ ಈ ದಿನದಂದು ಶುಭ ಕೊಡುತ್ತೇನೆ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ನಮ್ಮ ದೇಶದ ಒಂದು ಮಹಾನ್ ನಾಯಕ ಒಂದು ಮಹಾನ್ ಸ್ವಾತಂತ್ರ್ಯ ಹೋರಾಟಗಾರರು ಮತ್ತು ಒಂದು ವಿಶಿಷ್ಟ ಕೇಂದ್ರ ಸಚಿವರು ಕೂಡ ಆಗಿದ್ದರು ಡಿ ಎಸ್ ಪಿ ಸರ್ ಕೂಡ ಅವರೊಡ್ಡಿ ಹೇಳಿದ್ದಾರೆ ಅವರು ನಮ್ಮ ಹಸಿರು ಕ್ರಾಂತಿಗೆ ಒಂದು ಇನಿಷಿಯೇಟರ್ ಆಗಿ ಅವರ ವಿಧದಲ್ಲಿ ನಮ್ಮ ದೇಶದಲ್ಲಿ ಹಸಿರು ಕ್ರಾಂತಿ ಕೂಡ ಜೊತೆಗೆ ನಮ್ಮ ದೇಶಕ್ಕೆ ಫುಡ್ ಸೆಕ್ಯೂರಿಟಿ ಆಹಾರ ಭದ್ರತೆಯನ್ನು ಕೂಡ ಸಹಯುತ್ತೆ ಅವರು ಕಾರ್ಮಿಕ ಸಚಿವರಾಗಿ ಅವರು ಕೃಷಿ ಸಚಿವರಾಗಿ ಬಡವರಿಗಾಗಿ ಮತ್ತು ದೀನದಕ್ಕಾಗಿ ಸಾಕಷ್ಟು ಕೆಲಸಗಳು ಮಾಡಿದರು ಅವರು ಸಾಮಾಜಿಕ ನ್ಯಾಯ ಬಗ್ಗೆ ಕೂಡ ಭಾಳಷ್ಟು ಕೆಲಸ ಕೂಡ ಮಾಡಿದರು ಸೊ ಈಗ ನಾವು ಇವತ್ತು ಅಪ್ರಿಲ್ ಐದನೇ ತಾರೀಕು ನಾವೆಲ್ಲ ಅಧಿಕಾರಿಗಳು ನಮ್ಮ ವಿಜಯಪುರದ ಎಲ್ಲ ಅಧಿಕಾರಿಗಳು ಸಿಬ್ಬಂದಿಗಳು ನಾವು ಅವರ ಜನ್ಮ ದಿನಾಚರಣೆಯನ್ನು ಆಚರಿಸುತ್ತಿದ್ದೀವಿ ಅದೇ ರೀತಿಯಲ್ಲಿ ಈ ಸಂದರ್ಭದಲ್ಲಿ ನಾನು ನಮ್ಮ ಜಿಲ್ಲಾ ಆಡಳಿತ ಎಲ್ಲ ಪಂಚಾಯಿತಿ ಜಿಲ್ಲಾ ಪೊಲೀಸ್ ಇಲಾಖೆ ವತಿಯಿಂದ ನಮ್ಮ ವಿಜಯಪುರ ಜಿಲ್ಲೆ ಸಾರ್ವಜನಿಕರಿಗೆ ಅವ್ರದ್ದು ಜಯಂತಿ ಇದು ಹಾರ್ದಿಕ್ ಶುಭಾಶಯ ಹೇಳಕ್ಕೆ ಇಷ್ಟಪಡ್ತೀನಿ ಧನ್ಯವಾದಗಳು